ಸಿಂಧನೂರು ಸಿಂಧನೂರು ನಗರದ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿ ಲಾರಿ ಮತ್ತು ದ್ವಿಚಕ್ರ ವಾಹನದ ನಡುವೆ ಭೀಕರ ರಸ್ತೆ ಅಪಘಾತ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಮಹಾತ್ಮ ಗಾಂಧೀಜಿ ವೃತ್ತದಲ್ಲಿ ಲಾರಿ ಮತ್ತು ದ್ವಿಚಕ್ರ ವಾಹನದ ನಡುವೆ ಭಾರೀ ರಸ್ತೆ ಅಪಘಾತವಾಗಿದ್ದು, ಘಟನೆ ಮೇ ಇಪ್ಪತ್ತೊಂದರಂದು ಸಾಯಂಕಾಲ ಐದು ಇಪ್ಪತ್ತಕ್ಕೆ ಜರುಗಿದೆ. ಈ ಘಟನೆಯಲ್ಲಿ ಬೈಕ್ ಸವಾರನಿಗೆ ತಲೆಗೆ ಬಲವಾದ ಪೆಟ್ಟು ಬಡಿದಿದ್ದು ರಕ್ತಸ್ರಾವವಾಗಿದೆ. ಸ್ಥಳೀಯ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಬೈಕ್ ಸವಾರನನ್ನು ಸುಕುಮುನಿಯಪ್ಪ ತಂದೆ ದೊಡ್ಡನಗೌಡ ಎಂದು ಗುರುತಿಸಲಾಗಿದೆ. ಪೊಲೀಸರು ಸ್ಥಳಕ್ಕೆ ಧಾವಿಸಿ ಟ್ರಾಫಿಕ್ ಕ್ಲಿಯರ್ ಮಾಡುವಲ್ಲಿ ಯಶಸ್ವಿಯಾದರು. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗುತ್ತಿದೆ.
ಚೀಟಿ ಮಾಡ್ಸೋಣ, ಆರಾಮ.
ಇಂಜೂರ್ ಆಗೈತೆ.
ಹ್ಞೂ.
ಯಾರಿಗೆ ಹೇಳ್ಬೇಕು ಅವ್ರದ್ದು ಕಂಡೀಷನ್?
ಈಗ ಅವ್ರ ಮನೆಯವ್ರಿಗೆ ಹೇಳಿ. ಏನು ಡ್ರಿಂಕಿಂಗ್ ಮಾಡಿ ಏನ ಏನಿಲ್ಲ.